ಜಯಣ್ಣರ, ಇವತ್ತೇನು ಸೋಮವಾರ ಚಿತ್ರದುರ್ಗ ಮಾರ್ಕೆಟ್ಗೆ ನೀವು ಶೇಂಗಾ ತಂದಿದ್ದೀರಾ?
ಶೇಂಗಾ ಶೇಂಗಾ ತಗೊಂಬಂದಿದ್ದೀವಿ.
ಇದು ಶೇಂಗಾ ಬಗ್ಗೆ ಮಾಹಿತಿ ಕೊಡ್ಬಂದ್ರೆ ಮೊದಲಾಗಿ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಡ್ರಣ.
ನಮ್ಮ ಹೆಸರು ಜಯಣ್ಣ ಅಂತ.
ಯಾವ ಊರಣ್ಣ?
ನಮ್ದು ಚಳ್ಳಕೆರೆ ತಾಲೂಕು ನೇರ್ಲಗುಂಟೆ.
ನೇರ್ಲಗುಂಟೆ ಗ್ರಾಮ. ಓಕೆ ಅಣ್ಣ, ಈ ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ನಾವು ನಮಗೆ ಬುದ್ಧಿ ಬಂದ ರಾಶಿ ಮಾಡ್ತಾ ಇದೀವಿ ನಾವು.
ಮಾಡ್ತಾ ಇದ್ದೀರಾ? ಎಷ್ಟು ಎಕರೆ ಜಮೀನು ಇದೆ ಅಣ್ಣ ನಿಮ್ದು?
ಮಾಡ್ತಾ ಇದೀವಿ. ನಮ್ದೊಂದು 5 ಎಕರೆ ಐತಿ.
5 ಎಕರೆ ಇದೆಯಾ? ಯಾವ ತರ ನೆಲ ಅಣ್ಣ ನಿಮ್ಮೂರ್ ಕಡೆ ಬರೋದು?
ನಮ್ದು ಕೆಂಪು ನೆಲನೂ ಐತಿ, ಬಿಳಿ ನೆಲನೂ ಐತಿ.
ಕೆಂಪು ನೆಲ, ಅದರಲ್ಲಿ ಬಿಳೆ ನೆಲನೂ ಐತೆ.
ಹಾಂ.
ಓಕೆ ಅಣ್ಣ, ಇದು ಶೇಂಗಾ ಯಾವ ನೆಲದಲ್ಲಿ ಚೆನ್ನಾಗ್ ಬರುತ್ತೆ ನಿಮಗೆ ಗೊತ್ತಿರಂಗೆ?
ಮಳೆ ಚೆನ್ನಾಗಿ ಬಂದ್ರೆ ಕೆಂಪು ನೆಲ.
ಕೆಂಪು ನೆಲ.
ಮಳೆ ಜಾಸ್ತಿ ಆತಂದ್ರೆ ಬಿಳಿ ನೆಲ ಸ್ವಲ್ಪ ಇದಾಗುತ್ತೆ.
ಹಾ ಹಾ
ಕಮ್ಮಿ ಆದ್ರೆ ಅದು ಚೆನ್ನಾಗಿ ಬರುತ್ತೆ, ಸ್ವಲ್ಪ ಸ್ವಲ್ಪ ಕಮ್ಮಿ ಇದ್ರೆ ಬಿಳಿ ನೆಲಕ್ಕೆ.
ಓಕೆ. ಹಾ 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 ಓಕೆ. ಎಷ್ಟು ಎಕರೆಗೆ ಹಾಕಿದ್ರಣ್ಣ ಈ ವರ್ಷ?
ನಾವೊಂದು 5 ಎಕರೆಗೆ ಹಾಕಿದ್ವಿ.
5 ಎಕರೆಗೆ ಹಾಕಿದ್ರಣ್ಣ. ಒಂದ್ ಎಕರೆಗೆ ಬೀಜ ಬಿತ್ತತ್ವಲ್ಲ, ದಪ್ಪನ ಬಿತ್ತುತ್ತಾರೆ, ತೆಳ್ಳಗೂ ಬಿತ್ತುತ್ತಾರೆ, ನಾವು ಬಿತ್ತುವಾಗಲೂ ಎಡವಟ್ಟಾಗುತ್ತೆ. ಒಂದ್ ಮೀಡಿಯಮ್ಗೆ ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಬೇಕು?
ಒಂದು ಎಕರೆಗೆ ನಾವು ಟ್ಯಾಕ್ಟ್ರ್ ಬಿತ್ತುತ್ತೀವಿ, ನಾನೇ ಬಿತ್ತುತ್ತೀನಿ.
ಓಕೆ.
45, ಕೆಲವರು 48 ಬಿಡಿಸ್ತಾರೆ.
ಓಕೆ, 45 ಕೆಜಿ ಅನ್ಕೊಳ್ಳೋಣ. 45 ಕೆಜಿ.
ಹಾಂ, 45 ಕೆಜಿ ಮಿನಿಮಮ್.
ಓಕೆ. ಅಣ್ಣ, ಸಾಲಿಂದ ಸಾಲಿಗೆ ಎಷ್ಟು ಗ್ಯಾಪ್ ಇರುತ್ತದು?
ನಾವು ಎಡೆ ಕಂಟು ಹೊಡಿತೀವಲ್ಲ, ಈ 12 ಬಟ್ಟು ಅಂದ್ರೆ ಒಂದು 10 ಇಂಚು ಇರುತ್ತೆ.
ಹಾ ಹಾ ರಾಗಿ ಎಡೆ ಕುಂಟೆ ಲೆಕ್ಕ.
ಹಾಂ, ಸೇಮ್.
ಸೇಮ್ ಬರುತ್ತಲ್ಲ. ಓಕೆ ಅಣ್ಣ, ಬಿತ್ತುವಾಗ ಬರೇ ಪ್ಲೈನ್ ಬೀಜ ಬಿತ್ತತ್ರ, ಗೊಬ್ಬರನ ಬಿತ್ತತ್ತೀರಾ?
ಗೊಬ್ಬರನೂ ಬಿತ್ತುತ್ತೀವಿ.
ಯಾವ್ದು ಹಾಕ್ತೀರಣ್ಣ ಗೊಬ್ಬರ?
16-20 DAPಗೆ ಹಣೆ ಮಾರ್ಕ್ ಹಾಕ್ತಾರೆ.
ಹ್ಮ್ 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 ಓಕೆ ಓಕೆ.
20-20 ಹಾಕ್ತೀವಿ.
ಈಗೇನ್ ನೀವು ಬೆಳೆದಿದ್ರ, ಈಗ ಇಲ್ಲಿ ಬಂದಿರೋದು ಮಳೆ ಆಧಾರ, ಮಳೆ ಆಶ್ರಿತದಲ್ಲಿ ಬೆಳೆದಿರೋದು ಅಥವಾ ನೀರಾವರಿನ ಎಲ್ಲ ಮಿಕ್ಸ್ ಬಂದಿರುತ್ತೆ ಹೆಂಗೆ?
ಇಲ್ಲ ಇಲ್ಲ, ಎಲ್ಲ ಇಲ್ಲ, ಮಳೆ ಆಶ್ರಯದಿಂದ ಬೆಳೆದಿರೋದು.
ಮಳೆಯಿಂದಲೇ ಬೆಳೆದಿರೋದು. ಓಕೆ ಅಣ್ಣ, ಈ ಶೇಂಗಾ ಹಾಕಕ್ಕೆ ನಿಮ್ ಕಡೆ ಎಲ್ಲ ಬಿತ್ತುತ್ತಾರಲ್ಲ ಒಂದ್ ಸೀಸನ್ ಅಲ್ಲಿ, ಯಾವ ತಿಂಗಳು ಅಥವಾ ಯಾವ ಮಳೆಗೆ ಒಳ್ಳೆ ಟೈಮ್ ಬಿತ್ತೋದು?
ನಾವು ಚಿಕ್ಕ ಪೂಸೆ ಹಿರೇ ಪೂಸೆ ಮಳೆಗೆ ಜಾಸ್ತಿ ಬರ್ತದೆ.
ಓಕೆ, ಚಿಕ್ಕ ಪುಷ್ಯ ಅಥವಾ ಹಿರೇ ಪುಷ್ಯ ಯಾವ ತಿಂಗಳು ಬರುತ್ತೆ ಹಂಗಂದ್ರೆ?
ಹಿರೇ ಪೂಸೆ. ಯಾವ ತಿಂಗಳ ಬರುತ್ತೆ?
June, July, August. August ಬಿತ್ತದ?
ಹ್ಞೂ.
ಓಕೆ. ಎಷ್ಟು ತಿಂಗಳು ಬೆಳೆ ಅಣ್ಣ ಇದು?
ಇದು 3 ತಿಂಗಳೇ.
ಅಣ್ಣ, ಬಿತ್ತುವಾಗ ಗಿಡದಿಂದ ಗಿಡಕ್ಕೆ ಸಾಲಾಗೆ ಎಷ್ಟು ಗ್ಯಾಪ್ ಇದ್ರೆ ಒಳ್ಳೇದು ಅನ್ಸುತ್ತೆ ಚೆನ್ನಾಗಿ ಇಳುವರಿ ಬರ್ಲಿಕ್ಕೆ, ಅಥವಾ ಹೆಂಗೆ?
ಹ್ಞೂ ಹ್ಞೂ
ಬೀಜ ಬೀಳುತ್ತಲ್ಲ, ಎಷ್ಟು ಇಂಚಿಗೆ ಒಂದೊಂದು ಬೀಳುತ್ತೆ ಬೀಜ?
ಹ್ಞೂ. ಅದೇ ಒಂದು 5 ಇಂಚು 6 ಇಂಚು ಬೀಳುತ್ತೆ.
5 ಇಂಚು 6 ಇಂಚು ಬಿದ್ರೆ ಅದೇ ಒಳ್ಳೆ ಅವಣ.
ಹ್ಞೂ.
ಯಾಕಂದ್ರೆ ನಮ್ಗೆ ಬೆಳೆಯಕ್ಕೂ ಇಳುವರಿ ತಕ್ಕಣಕ್ಕೂ.
ಹಾ,
ಇಳುವರಿ ಚೆನ್ನಾಗಿ ಬರುತ್ತೆ.
ಇಳುವರಿ ಚೆನ್ನಾಗ್ ಬರುತ್ತೆ.
ಹ್ಞೂ.
ಓಕೆ
ಒಂದ್ಸತಿ ಹಾಕ್ತಾರೆ ಎಡೆ.
ಹ್ಮ್.
ಸ್ವಲ್ಪ ಮಣ್ಣು ಬೀಳತ್ತೆ.
ಮಣ್ಣು ಬೀಳಕ್ ಅದು ಎತ್ತರ ಆದ್ಮೇಲೆ.
ಬುಡಕ್ಕೆ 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 ಊಡು ಇಳ್ಕೊಂಬಕ್ಕ
ಊರು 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 ನೆಲಕ್ಕೆ ಹತ್ಕೊಂತ.
ಹ್ಮ್ ಹ್ಮ್
ಲೂಸ್ ಮಣ್ಣಿದ್ರೆ ಚೆನ್ನಾಗಿ ಊಡು ಇಳಿತದೆ ಅಂತಂದು.
ಹಾ,
ಕಾಯಿನೂ ಚೆನ್ನಾಗಿ ಬರುತ್ತೆ.
ಓಕೆ ಅಣ್ಣ, ಈಗ ಬೀಜನ ಮನೆ ಬೀಜ ಹಾಕ್ತೀರಾ, ಕೃಷಿ ಇಲಾಖೆಗೆ ಹಾಕ್ತೀರಾ, ಅಥವಾ ಎಲ್ಲಾರು ಕೊಂಡ್ಕೊಂಡ್ ಬರ್ತೀರಾ? ಬೀಜ ಒಳ್ಳೆ ಬೀಜ ಹೆಂಗ್ ತರ್ತೀರಾ, ಹೆಂಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ನಾವು ಮಾರ್ಕೆಟಿಂದ ತಂದಿದ್ವಿ ಸರ್.
ನಾವು ಕೃಷಿ ಇಲಾಖೆಯಿಂದ ತಂದಿದ್ವಿ.
ನಾವು ಮಾರ್ಕೆಟ್ನಿಂದ ತಂದಿದ್ವಿ.
ಕೃಷಿ ಇಲಾಖೆಯಿಂದ ತಂದಿದ್ರಾ?
ನಾವು ಕೆಲವರು ಮನೆ ಬೀಜನ ಇಟ್ಕೊಂಡಿರ್ತಾರೆ.
ಹಾ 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 ಕೆಲವು ಕೃಷಿ ಇಲಾಖೆಯಿಂದ ತಂದು ಹಾಕ್ತಾರೆ.
ಹ್ಮ್
ಕೃಷಿ ಇಲಾಖೆ.
ಹಾ, ಓಕೆ.
ಈಗ ನಮಗ್ ಬಂದು ಕೃಷಿ ಇಲಾಖೆಯಿಂದ ತಂದಾಗ ಇಳುವರಿ ಚೆನ್ನಾಗಿ ಬಂದಿದೆ.
ಹ್ಮ್
ಕೃಷಿ ಇಲಾಖೆ ಅಂತ ಹಾಕಿದ್ರೆ ಇಳುವರಿ ಚೆನ್ನಾಗ್ ಬಂದಿದೆ. ಓಕೆ ಅಣ್ಣ, ಈಗ ನೋಡ್ತಾ ಇದ್ದೀನಿ, ನಿಮ್ ಹಿಂದ್ಗಡೆ ಶೇಂಗಾ ಮೀಡಿಯಂ ಕಲರ್ ಐತೆ, ಆ ಕಡೆ ಅದು ಕೆಂಪ್ ಐತೆ, ಆ ಕಡೆ ಪೂರ್ತಿ ಕೆಂಪ್ ಐತೆ, ಅಲ್ಲಿ ಯಾವ್ದೋ ಒಂದು ವೈಟ್ ಐತೆ.
ಹ್ಮ್
ಇದು ಯಾಕೆ ಹಿಂಗಾಗೈತೆ?
ನೆಲದ ಮೇಲೆ ಡಿಫ್ರೆಂಟ್.
ನೆಲದ ಮೇಲೆ ಡಿಪೆಂಡ್.
ಅಲ್ಲಿ ಅವ್ರು ಯಾವ ಭೂಮಿ ಬೆಳೆದಿದ್ರು ಆ ಮಣ್ಣು ಹೆಂಗ್ ಕಲರ್ ಐತೆ ಆ ಕಲರ್ ಬಂದೈತೆ.
ಹಾ, ಕಲರ್.
ಆ ಕಲರ್ ಬರುತ್ತೆ.
ಹಾ ಹಾ ಹಂಗೆ.
ಹೋಗವ.
ಹಾ, ಓಕೆ ಆಯ್ತಣ್ಣ. ಇವಾಗ ನೀವು ಬೀಜ ತರ್ತಿರಲ್ಲ, ಬೀಜ ಹಿಂಗ್ ನೋಡ್ತಿರಲ್ಲ, ನಿಮ್ಗೆ ಯಾವ ತರ ಇರ್ಬೇಕು ಬೀಜಗಳು ಬಿತ್ತುವಾಗ?
ಸುಕ್ಕಿರಬಾರ್ದು, ದುಡ್ಡು ಇದ್ರೆ ಚೆನ್ನಾಗಿ ಒಳ್ಳೆ ಇದು ಚೆನ್ನಾಗಿ ನೀವು ನೀರು ಗೊಬ್ಬರ ಚೆನ್ನಾಗಿ ಹಾಕಿ ಬೆಳೆದ್ರೆ ಚೆನ್ನಾಗಿ ಬರುತ್ತೆ ಬೀಜ ಹಾಕಿರಂತ ನಾವು ಅದನ್ನ ನೋಡಿ ಟ್ಯಾಲಿ ಮಾಡಿ.
ಹ್ಮ್ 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 ಹ್ಮ್. ಅಣ್ಣ, ಒಳ್ಳೆ ಹಸಿರುವಾಗಲೇ ಬಿತ್ತಿರ್ತೀರಾ, ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ಕೆ ಮತ್ತೆ ಇಡೀ ಹೊಲ ಫಲನ ಎಷ್ಟು ದಿವಸಕ್ಕೆ ಕಾಣಿಸುತ್ತೆ ಶೇಂಗಾ?
8-7 ದಿವಸ, 7-8 ದಿವಸ ಕ್ಲಿಯರ್ ಕಾಣುತ್ತೆ.
9 ದಿನಕ್ಕೆ ಕ್ಲಿಯರ್ ಸಾಲ್ ಕಾಣುತ್ತೆ.
8-9 ದಿವಸಕ್ಕೆ ಕ್ಲಿಯರ್ ಆಗಿ ಕಾಣುತ್ತೆ.
ಹಾ, ಕ್ಲಿಯರ್ ಕಾಣುತ್ತೆ.
ಹ್ಮ್ ಹ್ಮ್
ಓಕೆ, ಎಡೆ ಕುಂಟೆ ಹೊಡೆಯೋದು ಎಷ್ಟು ದಿವಸಕ್ಕೆ ನೆಕ್ಸ್ಟ್?
20 ದಿವಸ, 18-20 ದಿವಸ ಒಳಗೆ,
20 ದಿನಕ್ಕೆ.
18 ದಿನಕ್ಕೆ ಹೊಡಿತೀವಿ ನಾವು.
ಹ್ಮ್
20 ದಿವಸ ಒಳಗೆ ಎಡೆ.
ಸಣ್ಣ ಸಣ್ಣದಿದ್ದಾಗ ಹೊಡೆದ್ಬಿಡ್ತೀವಿ.
ಓಕೆ, ಏನೇನ್ ರೋಗಗಳು ಬರ್ತಾವಣ್ಣ ಜಾಸ್ತಿ ಶೇಂಗಾಗೆ?
ಒಂದು ರೋಗ, ಬೆಂಕಿ ರೋಗ ಬರುತ್ತೆ, ತುಂಬ ರೋಗ ಬರುತ್ತೆ.
ಈಗ ಜಾಸ್ತಿ ತುಂಬ ರೋಗ ಜಾಸ್ತಿ.
ಹಾ,
ಹಾ
ಅದು ಕಾಯ್ದು ಇದು ಇರ್ತಲ್ಲ ಊಡು, ಅದು ಕೊಳತು ಬಿಡುತ್ತೆ,
ಜೀಡಿ ಬೀಳುತ್ತಣ್ಣ, ಸಣ್ಣ ಸಣ್ಣ ಇರ್ಬೇಕಾದ್ರೆ ಜೀಡಿ ಬೀಳುತ್ತೆ.
ಹಾ ಹಾ ಹಾ
ಜೀಡಿ ಬಿದ್ದರೆ
20 ದಿವಸ 30 ದಿವಸ ಆದ್ಮೇಲೆ ಜೀಡಿ ಬೀಳುತ್ತೆ.
ಹಾ ಹಾ ಔಷಧಿಗೆ ಏನಾರು ಕ್ಲಿಯರ್ ಆಗುತ್ತಾ?
ಜೇಡಿ ಬೀಳುತ್ತೆ.
ಅದು ಔಷಧಿ ಹೊಡೆದ್ರೆ
ಅದು ಔಷಧಿ ಕ್ಲಿಯರ್ ಆಗೋದು.
ಮುಂಚೆನೆ ನೋಡ್ಕೊಂಡು ಹೊಡ್ಕೋಬೇಕು
ಕರೇನ, ಅದು ಕರೇನಿಂದಲೇ ಬೀಳೋದು.
ಸ್ವಲ್ಪ ಆದ್ರೆ ಮಾಡ್ಬೋದು, ಅಷ್ಟಕ್ಕೊಂದೇನು ಎಲ್ಲಿ
ಜಾಸ್ತಿ ಇದ್ದಾಗ.
ಹ್ಮ್
ಹಾ, ಓಕೆ ಅಣ್ಣ, ಶೇಂಗಾ ಬಿತ್ತಾದ್ಮೇಲೆ ಮತ್ತೆ ಕಟ್ ಮಾಡೋದ್ರೊಳಗೆ, ಅಂದ್ರೆ ಕಟಾವ್ ಮಾಡೋದ್ರೊಳಗೆ ಮತ್ತೆ ಸೆಂಟರ್ನಾಗ ಏನಾರು ಗೊಬ್ಬರ ಕೊಡ್ತೀರಾ? ಏನ್ ಗೊಬ್ಬರ ಕೊಡ್ತೀರಾ ಕೊಟ್ರೆ?
ಏನಿಲ್ಲ.
ನಾವೇನ್ ಕೊಡೋದಿಲ್ಲ.
ಯಾವ್ದು ಕೊಡಲ್ಲ ಕೆಲವ್ರು.
ಸ್ಟಾರ್ಟಿಂಗ್ ಹಾಕಿದ್ದಷ್ಟೇ,
ಹಾ, ಅಷ್ಟೇ ಅಷ್ಟೇ,
ಸ್ಟಾರ್ಟಿಂಗ್ ಹಾಕಿರೋ
ಮತ್ತೇನ್ ಹಾಕಲ್ಲ.
ಹಾಕಲ್ಲ.
ಇದಕ್ಕೆ ಸ್ವಲ್ಪ ಜಿಪ್ಸಮ್ ಏನಾರು ಹಾಕ್ತಾರ?
ಮೊದ್ಲೆಲ್ಲ ಹಾಕ್ತಿದ್ರು, ಈಗ ಎಲ್ಲ ಯಾವ ಹಾಕಲ್ಲ, ಏನ್ ಇಳುವರಿ ಏನಿಲ್ಲ ಅಂತಾರೆ.
ಇವಾಗ ನಾವೇನ್ ಹಾಕಿಲ್ಲ,
ನೀವೇನ್ ಹಾಕಿಲ್ಲ?
ಹಾ, ಹಾಕಲ್ಲ.
ಕೆಲವ್ರು ಹಾಕ್ತಾರೆ.
ಹಾ, ಏನ್ ಮಳೆ ಬಂದಿದ್ ಕಡೆ ಹಾಕ್ತಾರೆ, ಇಲ್ಲಿ
ಹಾ
ಹಾಕ್ತಾರೆ. ಮಳೆ ಸ್ವಲ್ಪ ಕಮ್ಮಿ ಇತ್ತಲ್ಲ,
ಮಳೆನೇ ಕಡಿಮೆ ಇಲ್ಲ. ಈ ವರ್ಷ ಮಳೆ ಬಂದಿದ್ರೆ
ಹಾ ಹಾ
ಈ ವರ್ಷ ಜಾಸ್ತಿ ಆಯ್ತು.
ಹಾಕ್ಬೋದು ಅಷ್ಟೇ.
ಹ್ಮ್
ತಡ ನಾವು ನ್ಯಾನೋ DF ಅಂತ ಬಂತು, ಅದನ್ನ ಏನ್ ಮಾಡಿದ್ದೆ, ಇದು ಬೀಜಕ್ಕೆಲ್ಲ ಮಿಕ್ಸ್ ಮಾಡಿ ಬಿತ್ತಿದ್ದೆ.
ನ್ಯಾನೋ DAP. ಹಾ ಹ್ಮ್ ಹಾ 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 ಇದು ಬೀಜೋಪಚಾರ.
ತಡ ಒಳ್ಳೆ ರಿಸಲ್ಟ್ ಕೊಟ್ಟು,
ಹಾ,
ಹಾ ಓಕೆ ಓಕೆ ಅಣ್ಣ, ಬಿತ್ತದಕ್ಕೆ ಒಂದ್ ಎಕರೆಗೆ ಎಷ್ಟು ಟ್ಯಾಕ್ಟ್ರಿ ಕೂಲಿ?
ಒಳ್ಳೆ ರಿಸಲ್ಟ್ ಕೊಟ್ಟು.
800, 2000.
ಪಲ್ಲಕ್ಕೆ 2000 ಕೊಡ್ತಾರೆ.
ಫಲದ ಲೆಕ್ಕನ?
ಹಾ, ಹೊಲದ ಲೆಕ್ಕ.
ಫಲ ಅಂದ್ರೆ ಒಂದ್ ಕ್ವಿಂಟಲ್, ಒಂದ್ ಕ್ವಿಂಟಲ್ಗೆ
ಕ್ವಿಂಟಲ್. ಹಾ, 100
100 ಸೇರು.
100 ಸೇರು.
ಸೇರಿಗೆ 2000, 2100, 800 ಹೆಂಗಂದ್ರೆ.
ಓಕೆ ಓಕೆ ಹಾ ಹ್ಮ್
ನಾವೆಲ್ಲ ಬೇಸಾಯ,
ಹಾ,
ಬೇಸಾಯ. ಓಕೆ, ಎಡೆ ಕುಂಟೆ ಹೊಡೆದಕ್ಕೆ
ಎಲ್ಲ ಅದು ಬೇಸಾಯನೇ.
ಅದು 600, 1300.
1,500.
ಒಂದೊಂದ್ ಸೀಸನ್ ಮೇಲೆ ಒಂದೊಂದ್ ಊರುಗಳ ಮೇಲೆ
ಅಂದ್ರೆ
ಹಾ, ಸೀಸನ್ ಮೇಲೆ ರೇಟ್.
ಡಿಪೆಂಡ್.
ಬೆಳಿಗ್ಗೆ 7 ಗಂಟೆಗೆ ಬಂದರು 2 ಗಂಟೆಗೆ ಹೋಗ್ತಾರೆ.
ಹ್ಮ್ ಹಾ
ಅದು 1500 300 ಕೊಡ್ತಾರೆ.
ಸ್ವಲ್ಪ ಹೆಚ್ಚು ಕಮ್ಮಿ ತಗಂತಾರೆ.
1,500ವರೆಗೆ ಕೊಡ್ತೀವಿ.
ಹೆಚ್ಚು ಕಡಿಮೆ ತಗೊಂತಾರೆ, ಒಬ್ರು ಹಂಗೆ ಒಬ್ರು ಹಿಂಗೆ.
ಅಣ್ಣ, ಎಲ್ಲಾ ಚೆನ್ನಾಗಿದ್ದು ಎಲ್ಲಾ ಅನುಕೂಲ ಆಗಿದ್ರು ಆ ಚೆನ್ನಾಗ್ ಬೆಳೆದ್ರು ಒಂದ್ ಎಕರೆಗೆ ಮಿನಿಮಮ್ ಕಮ್ಮಿ ಅಂದ್ರೂ ಎಷ್ಟಾಗುತ್ತೆ? ಅಂದ್ರೆ ಜಾಸ್ತಿ ಅಂದ್ರೆ ಹೈಯೆಸ್ಟ್ ಎಷ್ಟು ತೆಗಿಬೋದು ಕ್ವಿಂಟಲ್ ಇಳುವರಿ?
10.
10 ಕ್ವಿಂಟಲ್?
ಅಲ್ಲಲ್ಲ, 10 ಚೀಲ.
10 ಚೀಲ ಹೈಯೆಸ್ಟ್ ಇಳುವರಿ ಅದೇ ಅದಕ್ಕಿಂತ ಮೇಲೆ ಬರಲ್ಲ ಮಳೆ ಆಶ್ರಿತದಲ್ಲಿ.
ಅಷ್ಟೇ. 10 12 ಬರ್ತಾವ ಕೆಲವು.
ಒಂದೊಂದ್ ಕಡೆ.
ಒಂದೆಲ್ಲದ ಮೇಲೆ ಅವನು ಕೊಟ್ಟಿಗೆ ಗೊಬ್ಬರ ಹಾಕಿ ಸ್ವಲ್ಪ ಚೆನ್ನಾಗಿ ತಾಕತ್ ಮಾಡಿ ಮಳೆ ಚೆನ್ನಾಗ್ ಬಂದ್ರೆ ಈ ವರ್ಷ ಸ್ವಲ್ಪ ಪರವಾಗಿಲ್ಲ.
ಗೊಬ್ಬರ ಕಡಿಮೆ ಈಗ. ಈ ವರ್ಷ ಪರವಾಗಿಲ್ಲ.
ಈ ವರ್ಷ ಪರವಾಗಿಲ್ಲ.
ಏನು ಇಲ್ಲದೆ ಇದ್ರೆ ಒಳ್ಳೆ ಗೊಬ್ಬರ ಹಾಕಿದ್ರೆ ಮಳೆಗೆ ಕಾಲಕ್ಕೆ ಸರಿಯಾಗಿ ಮಳೆ ನಡೆಸಿದ್ರೆ 10ರಿಂದ 15 ಕ್ವಿಂಟಲ್ ವರೆಗೂ ಬರುತ್ತೆ.
ಆಗುತ್ತೆ.
ಬರುತ್ತೆ. ಓಕೆ ಓಕೆ ಅಣ್ಣ, ಈಗ ರೈತರಿಗೆ ನೀವು ಮಾಡಿದ ಖರ್ಚಿಗೆ ಇಷ್ಟು ಇಳುವರಿ ಬಂದ್ರೆ ಪರವಾಗಿಲ್ಲಪ್ಪ ಅನ್ನಂಗಿದ್ರೆ ಮಿನಿಮಮ್ ಎಷ್ಟು ಬರಲೇಬೇಕು ಒಂದ್ ಎಕರೆಗೆ? ಅಂದ್ರೆ 8, 7, 10?
ಅದೇ ಒಂದ್ 10 ಚೀಲ.
10 ಕ್ವಿಂಟಲ್.
ಎಕರೆಗೆ ಎಕರೆಗೆ ಎಕರೆ ಕೇಳ್ತಿದಾರೆ ಅವ್ರು.
ಎಕರೆಗೆ ಬರಲ್ಲ ಅಷ್ಟೊಂದು ಬರಲ್ಲ.
ನೀವ್ ಹೆಂಗೆ ಮತ್ತೆ ನೀವ್ ಯಾಕೆ ಫಲದ ಲೆಕ್ಕ ಹೇಳ್ತೀರಾ
ಎಕರೆಗೆ 10 ಕ್ವಿಂಟಲ್ ಆಗಲ್ಲ, 10 ಚೀಲ.
ಹಾ, ಫಲದ ಲೆಕ್ಕ.
ನೀವು? ಫಲದ ಲೆಕ್ಕ ಏನ್ ಲೆಕ್ಕ ಹಾಕಿರೋ ಫಲದ ಲೆಕ್ಕನೇ.
ಹಾ ಹಾ.
ಆಯ್ತು, ಒಂದ್ ಪಲ್ಲಕ್ಕೆ ಹೇಳ್ರಿ.
ಪಲ್ಲಕ್ಕೆ ಒಂದು 20 ಚೀಲ ಮೇಲೆ ಆಗ್ಬೇಕು.
20, 25 ಈ ವರ್ಷ ಬೆಳೆದಾರ.
25 ಲೆಕ್ಕ.
ಹ್ಮ್
ಹಾ ಹಾ ಹಾ.
ಚೀಲ ಲೆಕ್ಕ ಹಿಡಿದ್ರು 3ರಿಂದ 15.
ಹಾ.
ಒಂದ್ ಪಲ್ಲ ಅಂದ್ರೆ ಕರೆಕ್ಟ್ ಆಗಿ ಎಷ್ಟು ಎಕರೆಗೆ ಬೀಳುತ್ತೆ?
3 ಎಕರೆ ಬರುತ್ತೆ.
ಒಂದ್ ಪಲ್ಲ ಅಂದ್ರೆ 3 ಎಕರೆ ಬಿತ್ತಬೋದು ಬೀಜನ.
ಹ್ಮ್ ಹ್ಮ್
100 ಕೆಜಿ ಬೀಜ.
ಹಾ, ಒಂದೇ ಊರಲ್ಲ.
ಹ್ಮ್
ಓಕೆ ಅಣ್ಣ, ಮಳೆ ಆಶ್ರಯದಲ್ಲಿ ನಿಮ್ ಕಡೆ ಎಲ್ಲ ಜಾಸ್ತಿ ಬೆಳೆ ಶೇಂಗಾನೆಯ?
ಶೇಂಗಾ.
ಹ್ಮ್.
ಯಾವಾಗ್ಲೂ ಶೇಂಗಾನೆಯ? ಒಂದೇ ಬೆಳೆ ಜಾಸ್ತಿ.
ಶೇಂಗಾ ನಮ್ಮ ಮೊಳಕಾಲ್ಮೂರು ತಾಲೂಕು, ಚಳ್ಳಕೆರೆ ತಾಲೂಕಿನಾಗ ಜಾಸ್ತಿ ಶೇಂಗಾನೆ.
ಹಾ, ಶೇಂಗಾನೆ ಬೆಳೆಯೋದು.
ಹ್ಮ್.
ಓಕೆ.
ಎಲ್ಲ ಮಳೆ ಆಧಾರಿತ ಪ್ರದೇಶ ಸರ್.
ಹಾ, ಅದೇ ಅದೇ.
ಮಳೆ
ಈಗ ಪ್ರೆಸೆಂಟ್ ಕಟಾವ್ ಅಂದ್ರೆ ಯಾವ ತರ ಮಾಡ್ತೀರಾ? ಕೈಯಲ್ಲೇ ಕೀಳೋದು ಅಥವಾ ಮಿಷಿನ್ ಬಂದೈತಾ ಈಗ?
ಮಳೆ ಬಂದ್ರೆ
ಮಳೆ ಬಂದು ತೇವಿದ್ರೆ ಕೈಲಿ ಕೀಳ್ತೀವಿ, ಇಲ್ಲಾಂದ್ರೆ ಟ್ಯಾಕ್ಟರ್ ಕುಂಟೆ ಹೊಡಸ್ತಾರೆ.
ಓಕೆ ಓಕೆ. ಕೈಯ ಕಿತ್ತ ಮೇಲೆ ಊರ ಹತ್ರ ಕಣಗಳಿಗೆ ಇರ್ತೀರಾ ಅಥವಾ ಹೊಲದ ಮೇಲೆ ಓಡಿಸ್ತೀರಾ, ಯಾವ ತರ?
ಇಲ್ಲ, ಕಣಕ್ಕೆ ಕರ್ಕೊಂಡು.
ಮನೆಗಳ ಹತ್ರ
ಎಲ್ಲ ಕಣಗಳಿಗೆ ಇರ್ತೀರಾ? ಹಾ
ಕಣಕ್ಕೆ ಕೆರ್ಕೊಂಡು ಕೆಲವರು ಕೈಯೇ ಬಿಡಿಸ್ತಾರೆ, ಕೆಲವರು ಮಿಷಿನ್ಗೆ ಹಾಕ್ತಾರೆ ಅಲ್ಲಿ.
ಹಾ ಹಾ.
ಕೈ ಬಿಡ್ತದೆ ಮೇಲೆ.
ಹ್ಮ್.
ಈಗ ಒಟ್ಟ ಈಗ ಆಲ್ರೆಡಿ ಸೀಸನ್ ಎಲ್ಲ ಮುಗಿದ್ಬಿಟ್ಟು ಎಲ್ಲರದು ಕಟಾವ್ ಆಗೈತಲ್ಲ ನಿಮ್ ಸೈಡ್?
ಹಾ, ಎಲ್ಲ.
ಚಳ್ಳಕೆರೆ, ಮೊಳಕಾಲ್ಮೂರು ಎಲ್ಲ ಕಟಾವ್ ಆಗೈತೆ.
ಹ್ಮ್.
ಹಾ, ಓಕೆ ಅಣ್ಣ, ಲಾಸ್ಟ್ ವೀಕ್ ಏನ್ ರೇಟ್ ಆಗೈತೆ ಶೇಂಗಾ ಲಾಸ್ಟ್ ವೀಕ್ ಅಂದ್ರೆ?
7ರವರೆಗೆ ಆಗೈತಿ ಇಲ್ಲಿ.
7,000ದವರೆಗೂ ಹೆಚ್ಚು ಕಮ್ಮಿ.
ಹ್ಮ್
ಸಾವಿರ ಇಲ್ಲ, 6,800 ರೂಪಾಯಿ.
6,800 ಟಾಪ್ ರೇಟ್ ಆಗಿದೆ.
ಹ್ಮ್.
6,800 ರೂಪಾಯಿ. ಹಾ ಹಾ ಹಾ. ಹೋದ ವರ್ಷ ಏನ್ ರೇಟ್ ಇತ್ತಣ್ಣ?
ಹೊಸದ್ ಶೇಂಗಾ ಬೆಳೆದಿಲ್ಲ, ಹಾಕಿಲ್ಲ ನಾವು.
ಮಾರ್ಕೆಟ್
ನಾವು ಮಾರ್ಕೆಟ್ಗೆ ಬಂದಿಲ್ಲ ಹೊಸತಿ.
ಹೋದ ವರ್ಷ ಮಳೆ ಆಗ್ಲಿಲ್ಲಲ್ಲ?
ಹಾ.
ಹಾ, ಕರೆಕ್ಟ್ ಕರೆಕ್ಟ್, ಮಳೆನೇ ಆಗ್ಲಿಲ್ಲ.
ಒಂದು ನಾವು ಎರಡು ಫಲ ಬೀಜ ಹಾಕಿದ್ವಿ, 10 ರೂಪಾಯಿ ನೋಡಿಲ್ಲ ನಾವು ಹೋದನೇ ವರ್ಷ.
ಹಾ, 10 ರೂಪಾಯಿ ನೋಡಿ, ಏನು ಆಗೇ ಇಲ್ಲ.
ಹಾ, ಆಗಿಲ್ಲ.
ಮಾರ್ಕೆಟ್ಗೆ ಬಂದಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್. ಅಣ್ಣ, ಈ ಶೇಂಗಾ ಬೆಳಿತೀರಲ್ಲ, ಎಲ್ಲಾ ಚೆನ್ನಾಗಿದ್ದಾಗ ಏನಾರು ಜಳ್ಳಾಗಕ್ಕೆ ಏನಾರು ಕಾರಣ ಇರುತ್ತಾ?
ಹ್ಮ್.
ಮಳೆ ಜಾಸ್ತಿ ಆಗಿದ್ರ?
ಮಳೆ ಕಮ್ಮಿ ಆದ್ರೆ, ಜಾಸ್ತಿ ಆದ್ರೂನು ಕೆಲವು ನೆಲಗಳು ಜಳ್ಳಾಗ್ತವೆ.
ಹಾ,
ಬಿಳೆ ನೆಲಗಳು ಜಾಸ್ತಿ ಆದ್ರೂನು ಜಳ್ಳಾಗುತ್ತೆ.
ಜಳ್ಳಾಗ್ತವೆ. ಹಾ ಹಾ, ಓಕೆ.
ಮಳೆ ಕಮ್ಮಿ ಆದ್ರೂ ಜೊಳ್ಳಾಗ್ತವೆ, ಜಾಸ್ತಿ ಆದ್ರೂ ಜೊಳ್ಳು.
ಹಾ, ಒಂದೇ ಕ್ಲೈಮೇಟ್ ಒಂದೇ ವಾತಾವರಣ ಇರಬೇಕು.
ಜಳ್ಳಾಗುತ್ತೆ ಇರ್ಬೇಕು.
ಕಾಯಿ ಕಟ್ಟುವಾಗ, ಕಾಯಿ ಕಟ್ಟೋದಕ್ಕಿಂತ ಮುಂಚೆ ಒಳ್ಳೆ ಮಳೆ ಆಗ್ಬಿಟ್ರೆ
ಹಾ ಹಾ ಹಾ.
ಹಾ,
ಓಕೆ.
ಒಳ್ಳೆ ಇಳುವರಿ ಬರುತ್ತೆ,
ಇಳುವರಿ ಬರುತ್ತೆ.
ಹಾ,
ಒಳ್ಳೆ ಕಾಯಿ ಎಲ್ಲ ಚೆನ್ನಾಗಿ ಬರುತ್ತೆ.
ಒಳ್ಳೆ ಮಳೆ ಬಂದ್ರೆ ಕೆಂಪು ನೆಲಕ್ಕೆ ಏನಾಗಲ್ಲ.
ಏನಾಗಲ್ಲ.
ಬಿಳೆ ನೆಲಗಳು ಹೋಗ್ತವೆ.
ನಿಮ್ ಕಡೆ ಸರೌಂಡಿಂಗ್ ಎಲ್ಲ ಎರೆನೆಲ ಇಲ್ಲಲ್ಲ?
ಇಲ್ಲ, ಎರೆನೆಲ ಇಲ್ಲ.
ಜಾಸ್ತಿ ಕೆಂಪು ಬಿಳಿ ಕಲ್ ಮಿಕ್ಸ್ ಅನ್ಸುತ್ತೆ.
ಮಿಕ್ಸ್ ಎಲ್ಲಾ ಕಡೆಗೆ ಮಿಕ್ಸ್.
ಹಾ.
ಹಾ, ಎಲ್ಲಾ ಕಡೆಗೆ.
ಹ್ಮ್.
ಎರೆನೆಲ ಇಲ್ಲ ನಮ್ಗೆ.
ಓಕೆ.
ಅದು ಶೇಂಗಾ ಬೆಳೆಕ್ಕೆ ಸೂಟಬಲ್.
ಅಣ್ಣ, ಇಲ್ಲಿ ನೀವು ಅಲ್ಲಿ ತುಂಬ್ಕೊಂಡ್ ಬರ್ತೀರಲ್ಲ ಆಟೋದಲ್ಲಿ, ಅದು ಯಾವ ತರ ಚೀಲ ತುಂಬ್ತೀರಾ? ಇಲ್ಲಿ ತೂಕ ಯಾವ ತರ ಚೀಲ?
ಮಾರ್ಕೆಟ್ ಚೀಲದಾಗ ತತ್ವಿ. ಇಲ್ಲಿ ತೂಕ 35, 36 ಇರ್ತಾರೆ ಇವರು.
ಅಲ್ಲ, ಇದು ಈ ಚೀಲ ಎಷ್ಟು ಹಿಡಿಯುತ್ತಣ್ಣ? ಇದು ಒಂದು ತುಂಬಿರೋ ಅನ್ಕೊಂಡ್ರೆ ಪಲ್ಲ ಚೀಲ.
ಅದು 38, 40 ಹಿಡಿಯುತ್ತಲ್ಲ ಸರ್.
ಅದು ಕ್ವಾಲಿಟಿ ಮೇಲೆ ಸರ್.
ಕ್ವಾಲಿಟಿ ಮೇಲೆ ಅಂದಾಜು ಹೆಚ್ಚು ಕಮ್ಮಿ.
ವೆಯ್ಟ್ ಇತ್ತು ಅಂತಂದ್ರೆ ಅಪ್ ಟು 50 ಕೆಜಿ.
50 ಕೆಜಿ ಹಿಡಿತತೆ.
50 ಕೆಜಿ ವರೆಗೆ ಬರುತ್ತೆ. ಹಾ, ಹಾ.
ಮಿನಿಮಮ್ ಅಂದ್ರೆ 40.
ಇಲ್ಲಿ ತೂಕ ಲೆಕ್ಕ ತಗೊಂಬದ್ ಎಷ್ಟು ಕೆಜಿ ನಿಮಗೆ ಚೀಲ ತುಂಬಾ ತುಂಬಿ ಸೈಡ್?
ಅವರು
ಕೆಜಿ, 35 ಕೆಜಿ, ಎರಡು ತೂಕ ಮಾಡ್ತಾರೆ.
ಎರಡು ತೂಕ ಮಾಡ್ತಾರೆ.
ತಮಿಳ್ನಾಡು ಹೋಗೋರು 35 ಕೆಜಿ ತೂಕ ಮಾಡ್ತಾರೆ.
ಓಕೆ.
ಇಲ್ಲಿ ಲೋಕಲ್ ಎಲ್ಲ 30 ಕೆಜಿ.
ಹಾ, ಓಕೆ. ಅಣ್ಣ, ಈಗೆಲ್ಲ ನೀವು ಊರು ಎಷ್ಟು ಗಂಟೆ ಬಿಟ್ಟಿದ್ರೆ? ಮಾರ್ಕೆಟಿಗೆ ಎಷ್ಟು ಗಂಟೆ ಬಂದ್ರಿ?
ನಾವೆಲ್ಲ 5 ಗಂಟೆ ಬಿಟ್ಟಿದ್ವಿ.
ನಾವು 5 ಗಂಟೆಗೆ.
5 ಗಂಟೆಗೆ ಬಿಟ್ಟಿದ್ರ? 5 ಗಂಟೆ ಬಿಟ್ರೆ ಇಲ್ಲಿ ಒಂದು 6:30, 7 ಗಂಟೆಗೆ ಇಲ್ಲಿದ್ರ?
7:30.
7:30ಗೆ. ಓಕೆ. ಎಷ್ಟು ಗಂಟೆ ನಿಮಗೆ ರೇಟ್ ಗೊತ್ತಾಗುತ್ತಣ್ಣ ಇಲ್ಲಿ?
3 ಗಂಟೆ.
3 ಗಂಟೆ ಆಗ್ಬೇಕು.
3 ಗಂಟೆಗೆ ಗೊತ್ತಾಗುತ್ತಾ?
ಫಾರಂ ಬಂದಾಗ ಗೊತ್ತಾಗುತ್ತೆ.
ಬರ್ಲಿಕ್ಕೆ 2.5 ಗಂಟೆವರೆಗೂ ಟೈಮ್ ಕೊಡ್ತಾರೆ.
ಹಾ ಹಾ
ಅಕಸ್ಮಾತ್ ತರವಸ್ ಜಾಸ್ತಿ ಇತ್ತು ಅಂದ್ರೆ 3 ಗಂಟೆವರೆಗೂ ಟೈಮ್
3 ಗಂಟೆವರೆಗೂ ಟೈಮ್ ಕೊಡ್ತಾರೆ.
ಅದಾದ ನಂತರ ಎಲ್ಲ ಈ ಟೆಂಡರ್ ಅಲ್ಲ, ಎಲ್ಲ ಎಲ್ಲ ಇದು ಇದು ಮಾಡ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಫಾರಂ ಬರುತ್ತೆ.
ಹಾ ಹಾ ಓಕೆ.
3 ಗಂಟೆ, 2.5 ಗಂಟೆ ಟೈಮ್ ಕೊಟ್ರೆ 3 ಗಂಟೆಗೆ ಫಾರಂ ಬರುತ್ತೆ.
3 ಗಂಟೆ ಫಾರಂ ಬರುತ್ತೆ.
3 ಗಂಟೆವರೆಗೂ ಟೈಮ್ ಕೊಟ್ರೆ 3:30ಗೆ ಬರುತ್ತೆ.
ಹಾ, ಹಂಗೆ. ಓಕೆ.
ಇಲ್ಲಿಂದ ಏನ್ ಟೆಂಡರ್ ಬರ್ಕೊಂಡು ಹೋಗ್ತಾರಲ್ಲ, ಅವರೆಲ್ಲ ಈ ಟೆಂಡರ್ ಎಲ್ಲ ಎಲ್ಲ ಫೀಡ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದು ಆಕ್ಚುಲಿ ಯಾರ್ದು ರೇಟ್ ಜಾಸ್ತಿ ಇರುತ್ತೆ ಅವ್ರಿಗೆ ಅನುಕೂಲ.
ಓಕೆ. ಅಣ್ಣ, ಇದು ಯಾವ ಅಂಗಡಿ ಬಿಟ್ಟಿರೋ ನೀವು?
ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿನಾ?
ನಾನೇ ಓನರ್ ಸರ್.
ನೀವೇನಾ? ಓಕೆ. ಅಣ್ಣಾರ, ಇಷ್ಟೊತ್ತು ನೀವು ಈ ಚಳ್ಳಕೆರೆ, ಮೊಳಕಾಲ್ಮೂರು ಸರೌಂಡಿಂಗ್ ರೈತರು ಇವತ್ತೇನು ಚಿತ್ರದುರ್ಗಕ್ಕೆ ಶೇಂಗಾ ಹಾಕೊಂಬಂದಿದ್ರೆ, ಈ ಶೇಂಗಾ ಯಾವ ತರ ಬೆಳಿತೀರಾ, ಯಾವ ತರ ಆಗುತ್ತೆ, ರೈತರದ ಕಷ್ಟ ನಷ್ಟ ಏನು, ಈ ಪಲ್ಲ ಅಂದ್ರೇನು, ಹೆಂಗೆ ಎಕರೆ ಇಳುವರಿ, ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣಾರೆ. ನಿಮ್ಗೆ ಈ ಸರಿ ಪರವಾಗಿಲ್ಲ, ರೈತರು ಮಾಡಿದ ಖರ್ಚಿಗೆ ಆಗುತ್ತೆ ಅಂತ ಹೇಳಿದ್ರ. ಇನ್ ಮುಂದೆ ನಿಮಗೆ ಒಳ್ಳೊಳ್ಳೆ ಬೆಳೆ ಸಿಕ್ಬಿಟ್ಟು ನಿಮ್ಗೆ ಒಳ್ಳೆ ಇಳುವರಿ ಸಿಗ್ಲಿ, ರೈತರು ಬೆಳೆದಂತ ಬೆಳೆಗೆ ಒಳ್ಳೆ ಬೆಳೆನೂ ಸಿಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ ಅಣ್ಣಾರೆ. ನಮಸ್ಕಾರ ಅಣ್ಣಾರೆ.
ಒಳ್ಳೇದಾಯ್ತು.
ನಮಸ್ಕಾರ.